ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹುಲ್ಯಾಳ ಕ್ರಾಸ್ ಹತ್ತಿರ ಇರುವ ಬಸವಣ್ಣನ ಗುಡಿ ಶ್ರಾವಣ ಮಾಸದ ನಾಲ್ಕನೇ ಸೋಮವಾರ ಜಾತ್ರೆ ಇರುತ್ತದೆ. ಎಲ್ಲ ತೋಟದ ರೈತರು ಒಗ್ಗಟ್ಟಿನಿಂದ ಈ ಜಾತ್ರೆಯನ್ನು ಬಲು ವಿಜೃಂಭಣೆಯಿಂದ ಮಾಡಿರುತ್ತಾರೆ. ಈರಪ್ಪ ಗದ್ದಪ್ಪನವ್ರು ಹಾಗೂ ಈರಪ್ಪ ಮರೆಗುದ್ದಿ ಆಲಗೂರು, ಶೇಖರ್ ಮಠಪತಿ ಬಸವಣ್ಣನ ಜಾತ್ರೆಯ ಬಗ್ಗೆ ಮಾತನಾಡಿದರು. ಶಬ್ಬೀರ್ ಜಮಖಂಡಿ, ಬಸಪ್ಪ ಮರೆಗುದ್ದಿ ಆಲ್ಗೂರ್, ಸತ್ಯಪ್ಪ ಬಾಡಗಂಡಿ, ಬಸು ಮಂಡಾಗಣಿ, ಶಿವಪ್ಪ ಗೋಟೆ, ಸದಪ್ಪ ಮೆಟ್ಗೋಡ್, ರುದ್ರಪ್ಪ ಆಲ್ಗೂರ್ ಎಲ್ಲ ತೋಟದ ರೈತರು ಸೇರಿಕೊಂಡು ಬಸವಣ್ಣನ ಜಾತ್ರೆಯನ್ನು ಬಲು ವಿಜೃಂಭಣೆಯಿಂದ ಮಾಡಿರುತ್ತಾರೆ. ನಮಸ್ಕಾರ ವೀಕ್ಷಕರೇ.
ಹಾಂ ರೀ, ಹುಲ್ಯಾಳ ಗ್ರಾಮದ ಹಾದಿ ಬಸವೇಶ್ವರ ಜಾತ್ರಾ ನಿಮಿತ್ತ ಹುಲ್ಯಾಳ ಗ್ರಾಮದಲ್ಲಿ ಪ್ರಸಾದ ಇರುವ ಕಾರಣ ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಪ್ರಸಾದ ಸೇವನೆ ಮಾಡುತ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸದಂದು ಕೊನೆಯ ಸೋಮವಾರ ಪ್ರಸಾದ ಇರುವ ಕಾರಣ ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಪ್ರಸಾದ ಮಾಡುತ್ತಾರೆ. ಎಲ್ಲ ಭಕ್ತಾದಿಗಳು ಬರಬೇಕಾಗಿ ವಿನಂತಿ.
ಜಾತ್ರೆ ನಿಮಿತ್ತವಾಗಿ ಪ್ರತಿ ವರ್ಷ ನಾವು ಜಾತ್ರೆಯನ್ನು ಮಾಡ್ತೇವೆ. ಹುಲ್ಯಾ ಕ್ರಾಸ್ದಲ್ಲಿರುವಂಥ ದೇವಸ್ಥಾನ ಇದು. ಇದು 1941ನೇ ಇಸ್ವಿಯಾಗ ಸ್ಥಾಪನೆ ಆಗೈತಿ. ನಾವು 18ರಿಂದ 20 ವರ್ಷ ಆತಿ ಮಾಡಕತ್ತಿ. ಮತ್ತು ಜಾತ್ರೆ ಭಾಳ ವಿಜೃಂಭಣೆಯಿಂದ ನಡಿತೈತಿ. ಪ್ರತಿ ಕಡೆ ಸೋಮವಾರ ದಿವಸ ಇಟ್ಟಿರ್ತಾರೆ ಇದನ್ನು ಜಾತ್ರೆ. ಅನ್ನಪ್ರಸಾದ ಪ್ರತಿ ವರ್ಷ 2 ಕ್ವಿಂಟಲ್ ಹಾಕ್ತೇವೆ.
ಹಲೋ, ಶ್ರೀ ಹಾದಿ ಬಸವೇಶ್ವರ ಬಸವನಗರ. ಇಲ್ಲಿ ಬಸವೇಶ್ವರ ಜಾತ್ರೆ ಪ್ರತಿ ವರ್ಷ ನಾವು ನೋಡೋಕ್ಕಾಗಲಿ, ನಮ್ಮ ಅಪ್ಪಾರಾಗಲಿ, ನಮ್ಮ ಅಜ್ಜಾರಾಗಲಿ ಇಲ್ಲಿ ಸೇವೆ ಮಾಡ್ಕೋತ ಅವರು ಬಂದಾರ್ರಿ. ಅವರಿಂದ ನಾವೀಗ ಏನು ಮಾಡಾಕತ್ತೀವಿ, ಈಗ 40 ವರ್ಷ ನಮಗೆ ಆಗ್ಯಾವ್ರಿ. ಅವರು ಎರಡು ದಿನ ಮಾಡ್ಯಾರು ನಮಗೆ ಗೊತ್ತಿಲ್ಲ. ಆದರೂ ಈ ಬಸವೇಶ್ವರನ ರುದ್ರಾಭಿಷೇಕ ಆಗಲಿ, ಅಭಿಷೇಕ ಮಾಡೋದಾಗಲಿ, ಅನ್ನ ಪ್ರಸಾದ ಮಾಡೋದಾಗಲಿ, ಎಲ್ಲದಕ್ಕೂ ನಮ್ಮನ್ನು ಇವರು ಭಕ್ತಾದಿಗಳು ಒಟ್ಟರು ನಮ್ಮನ್ನು ಇವು ಒಟ್ಟರು ಕರೆಸ್ಕೊಂಡು ನಮ್ಮನ್ನು ಸೇವೆ ಮಾಡಕ್ಕೆ ಕರಿತಾರೆ ರೀ. ನಾವು ಬರ್ತೀವಿ ರೀ. ಅದಕ್ಕಾಗಿ ಬಸವೇಶ್ವರ ಅವರಿಗೆ ಸುಖ ಸಂತೋಷವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ, ಬಸವೇಶ್ವರನಲ್ಲಿ ಕಾಪಾಡಲಿ ಅಂತೇಳಿ ನಾವು ಬೇಡಿಕೊಳ್ಳುತ್ತೇನೆ. ಶ್ರೀ ಬಸವೇಶ್ವರ ಲಿಂಗಾಯ ನಮಃ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.